Hello friends, welcome back to my channel Ammu Gombe Fashion. ಏನಪ್ಪ ಇವತ್ತು ಟೈಲರ್ ಬಿಟ್ಬಿಟ್ಟು ಸ್ಯಾರಿ ಇಟ್ಕೊಂಡು ನಿಂತಿದ್ದಾಳೆ ಅಂದ್ಕೊಬಿಡಿ. ನಾನು ಟೈಲರ್ ಜೊತೆಗೆ ನಾನು ಮೇಕಪ್ ಆರ್ಟಿಸ್ಟ್ ಕೂಡ, ಪ್ರೊಫೆಷ್ನಲಿ ಮೇಕಪ್ ಆರ್ಟಿಸ್ಟು. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಯಾರಿ ಪ್ರೀಪ್ಲೇಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡೋಣ ಅಂತ ಇದ್ದೀನಿ. ಈಗ ಫಂಕ್ಷನ್ಗೆಲ್ಲ ಹೋಗಬೇಕು ಅಂದರೆ ಸಡನ್ನಾಗಿ ನಾವು ಸ್ಯಾರಿ ಡ್ರೇಪಿಂಗ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಅದೇನೇ ನಾವು ಮನೆಯಲ್ಲೇ ಸ್ಯಾರಿ ಪ್ರೀಪ್ಲೇಟ್ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ರೆ ಫಂಕ್ಷನ್ಗೆ ಹೋಗುವಾಗ ನಾವು ಒಂದು 5 ನಿಮಿಷಕ್ಕೇ ನಾವು ಸ್ಯಾರಿ ಡ್ರೇಪ್ ಮಾಡಿಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ಇವತ್ತು ನಾನು ಸ್ಯಾರಿ folding ಮಾಡ್ಕೊಳ್ಳೋದು ಮನೆಯಲ್ಲೇ ಸಿಂಪಲಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಮೊದಲು ಫ್ರೆಂಡ್ಸ್ ನೋಡಿ, ಸ್ಯಾರಿನ ಹೀಗೆ ಉಲ್ಟಾ ಹಾಕ್ಕೊಂಡ್ಬಿಟ್ಟು ಟೇಬಲ್ ಮೇಲೆ ಫಸ್ಟು ನೋಡಿ ಹೀಗೆ ಫೋಲ್ಡ್ ಮಾಡಿಕೊಂಡು ನಿಮಗೆ ಎಷ್ಟು ಅಗಲ ಬೇಕಿದು ಮೊದಲನೇ ಪ್ಲೀಟು ನಿಮಗೆ ಎಷ್ಟು ಅಗಲ ಬೇಕು ನೋಡ್ಕೊಂಬಿಟ್ಟು ಫಸ್ಟ್ ಇದನ್ನು ಐರ್ನಿಂಗ್ ಮಾಡ್ಕೊಂಬಿಡಿ. ನೋಡಿ ಹೀಗೆ ಫಸ್ಟ್ ಇದನ್ನು ಐರನ್ ಮಾಡ್ಕೊಂಬಿಟ್ಟು ಹೀಗೆ ತೆಗೆದ್ಬಿಡಿ. ಈಗ ಲೈನ್ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ನೋಡಿ ಈ ಲೈನ್ ಕಾಣಿಸ್ತಾ ಇದೆ. ಸೊ ಈ ಕಡೆಯಿಂದ ನೋಡಿ ಫ್ರೆಂಡ್, ಸ್ಯಾರಿ ಉಲ್ಟಾ ಹಾಕೊಂಡಿರ್ಬೇಕು. ನೋಡಿ ಇವಾಗ ನಾನು ಹೀಗೆ ಸೀದದಲ್ಲಿ ಇಟ್ಕೊತಾ ಇದ್ದೀನಿ. ಆ ಲೈನ್ಸ್ ಹತ್ರಕ್ಕೆ ಹೀಗೆ first one fold, next second fold, ಹಾಗೆ ಸೆಕೆಂಡ್ ಫೋಲ್ಡ್ ಮಾಡಿ ಒಂದ್ಸಲ ಐರನ್ ಮಾಡಿಬಿಡಿ. ನೋಡಿ ಹೀಗೆ ಐರನ್ ಮಾಡ್ಕೊಂಬಿಡಿ. ಥರ್ಡ್ ಫೋಲ್ಡ್ ಆದಮೇಲೆ ಹೀಗೆ ಫೋರ್ತು ಫೋಲ್ಡ್ನ ಹೀಗೆ ಮಡ್ಚ್ಕೋಬೇಕು. ನೋಡಿ ಎಷ್ಟು ಚಿಕ್ಕದಾಗಿ ಬಂದಿದೆ. ಹೀಗೆ ಇಟ್ಕೊಂಡ್ಬಿಟ್ಟು ಫಸ್ಟು ಇಲ್ಲಿ ನೀವು ಟೈಟಾಗಿ ಐರನ್ ಮಾಡ್ಕೊಂಬಿಡಿ. ಹೀಗೆ ಐರನ್ ಮಾಡ್ಕೊಂಬಿಟ್ರೆ ನೋಡಿ ಇವಾಗ ಇದನ್ನು ಹೀಗೆ ನಾನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಲೈನ್ ಕಾಣಿಸ್ತಾ ಇದೆಯಾ? ಈಗ ಹೀಗೆ ಸೀದಾ ಇಟ್ಕೊಂಡ್ಬಿಡೋಣ. ಇಟ್ಕೊಂಡು ಈಗ ಲೈನ್ ಕಾಣಿಸ್ತಾ ಇದೆ ನೋಡಿ, ಝೂಮ್ ಮಾಡಿ ನೋಡಿ, ಇಲ್ಲೆಲ್ಲ ಲೈನ್ ಬಂದಿದೆ. ಓಕೆನಾ? ಈಗ ಹೇಗೆ ಮಾಡಿ ನೋಡಿ ಫ್ರೆಂಡ್ಸ್, ಈಗ ಲೈನ್ ಕಾಣಿಸ್ತಾ ಇದೆಯಲ್ಲ, ಈ ಲೈನ್ ಪ್ರಕಾರ ಹೀಗೆ ಫೋಲ್ಡ್ ಮಾಡ್ಕೋತಾ ಹೋಗಬೇಕು.
ನೋಡಿದ್ರಲ್ಲ, ಹೀಗೆ ಕಟ್ ಮಾಡು. ನೋಡಿ, ಹೀಗೆ ಫೋಲ್ಡ್ ಮಾಡಿದಾಗ ನಮಗೆ 9 ಪ್ಲೀಟ್ಸ್ ಬಂದಿದೆ. 3, 4, 5, 6, 7, 8, 9, 9 ಪ್ಲೀಟ್. ಹೀಗೆ ನಾನು ಫಸ್ಟ್ ಪ್ಲೀಟ್ನ ಫಸ್ಟು ಎಡ್ಜಲ್ಲಿ ಹೀಗೆ ಪಿನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹೀಗೆ ಪಿನ್ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಒಂದು ಮೊಳದ ಉದ್ದ. ನೋಡಿ, ಹೀಗೆ ಮೆಜರ್ಮೆಂಟ್ ತೊಗೊಂಡು ನೀವು ಇಲ್ಲಿ ಒಂದು ಹೀಗೆ ಮಾಡಿಕೊಂಡು ನೋಡಿದ್ರಲ್ಲ, ಮಾಡಿಕೊಂಡು ಒಂದು ಮೊಳದುದ್ದ ನಾನು ತೊಗೊಂಡ್ಮೇಲೆ ಇದ್ರ ಮೇಲೆ ನಾವು ನೀಟಾಗಿ ಹೀಗೆ ಮಾಡ್ಕೊಂಬಿಟ್ಟು ಸೆಂಟ್ರಲ್ ಸ್ವಲ್ಪ ಈಗ ಅದ್ರ ಮೇಲೆ ನಾವು ಈಗ ಐರನ್ ಮಾಡ್ಕೊಂಬಿಡೋಣ. ಹೀಗೆ ನೀಟಾಗಿ ನೋಡಿ, ಹೀಗೆ ತಗೊಂಡು ಹೀಗೆ ಇಟ್ಕೊಂಡು ಇಲ್ಲೊಂದು ಪಿನ್ ಹಾಕ್ಕೊತಾ ಇದ್ದೀನಿ ನಾನು. ಈಗ ಇಲ್ಲಿ ಕ್ಲಿಪ್ ಹಾಕೋತಿದ್ದೀನಿ. ಈಗ ನೆಕ್ಸ್ಟು ಹೀಗೆ ತಗೊಳ್ಳೋಣ. ನೋಡಿ, ಅಲ್ಲಿ ನಾವು ಲೈನ್ ಮಾಡ್ಕೊಂಡಿರೋದ್ರಿಂದ ಆ ಲೈನ್ಗೆ ನಮಗೆ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ನಾವು ಜಸ್ಟ್ ಕೈನಲ್ಲಿ ಹೀಗೆ ಈ ಥರ ಪ್ಲೀಟ್ಸ್ನ ಹೀಗೆ ನೀಟಾಗಿ ಅರೇಂಜ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇದೂ ಕೂಡ ಒಂದು ಮೊಳದ ಉದ್ದನೇ ಇದೆ. ನೋಡ್ತಾ ಇದ್ದೀರಲ್ಲ, ನಿಮ್ಮ ಕೈನಲ್ಲಿ ಒಂದು ಮೊಳದ ಉದ್ದ ಈ ಥರ ಮಾಡಿಕೊಂಡು ಈಗ ನೋಡಿ ಇಲ್ಲಿ ಇನ್ನೊಂದು ಪಿನ್ನ ಹಾಕೊಳ್ಳೋಣ. ಈಗ ಇಲ್ಲಿ ಪಿನ್ ಹಾಕ್ಕೊಂಡು ಮತ್ತೆ ಇದ್ರ ಮೇಲೆ ಪ್ಲೀಟ್ಸ್ಗೆ ನೀಟಾಗಿ ಹೀಗೆ ಐರನ್ ಮಾಡ್ಕೊಬೇಕು. ನೆಕ್ಸ್ಟ್ ಮತ್ತೆ ಇದನ್ನು ಹೀಗಂದು ಮತ್ತೆ ಹೀಗಿಟ್ಕೊಂಡು ಮತ್ತೆ ಇನ್ನೊಂದು ಮಾಡ್ಕೋಬೇಕು. ಈ ಥರ 3 ಸಲ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ಆಲ್ರೆಡಿ ನಾನು 3 ಪಿನ್ ಹಾಕಿದ್ದೀನಿ, 2 ಮೊಳ ಬಿಟ್ಟಿದ್ದೀನಿ. ಈಗ ಮೂರನೇ ಮೊಳಕ್ಕೆ ಬರಬೇಕಾಗುತ್ತೆ ನಾವೀಗ ಫ್ರೆಂಡ್ಸ್. 3 ಮೊಳ ಅಂತ ನಾವು ಹೀಗೆ ಮೆಜರ್ಮೆಂಟ್ ಮಾಡಿಕೊಂಡಾಗ ಅದು ಆಲ್ಮೋಸ್ಟ್ ಹೈಟ್ ಇರೋರಿಗೆ ಎಲ್ಲರಿಗೂ ಕರೆಕ್ಟ್ ಆಗುತ್ತೆ. ಸ್ವಲ್ಪ ಕುಳ್ಳಗಿದ್ದಾರೆ ಅಂದರೆ ನೀವು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಹ್ಯಾಂಡ್ಸಲ್ಲಿ ಒಂದು ಅರ್ಧ ಹ್ಯಾಂಡ್ಸ್ನ ಕಡಿಮೆ ಮಾಡ್ಕೊಳ್ಳಿ. ಇವಾಗ ನಾನು ಈ ಪ್ಲೀಟ್ಸ್ ಮಾಡ್ತಾ ಇರೋಂಥ ಹುಡುಗಿ ಬಂದು ಸ್ವಲ್ಪ ಕುಳ್ಳಗಿದ್ದಾರೆ, ಸೊ ಅದಕ್ಕೆ ನಾನು 3 ಮೊಳಕ್ಕಿಂತ ಒಂಚೂರು ಕಡಿಮೆ ತೊಗೊಂಡಿದ್ದೀನಿ. ನೋಡಿ, ಮೂರನೇದು ಕೂಡ ಹೀಗೆ ನೀಟಾಗಿ ಪ್ಲೀಟ್ಸ್ನ ಹಿಡ್ಕೊಂಡು
ಇದನ್ನ ಫಾಸ್ಟ್ ಮಾಡೋಣ ಮಾತಾಡೋದು.
ಇವಾಗ ಇಲ್ಲೊಂದು ಪಿನ್ನ ಹಾಕೊಳ್ಳಿ, ಪಿನ್ನ ಮಾಡ್ಕೊಬೇಕು. ನೋಡಿ, ಈಗ ಇದ್ರ ಮೇಲೆ ನಾವು ನೀಟಾಗಿ ಐರನಿಂಗ್ ಮಾಡ್ಕೊಂಬಿಡೋಣ.
ಐರನಿಂಗ್ ಆಗಿದೆ. ಈಗ ನೆಕ್ಸ್ಟ್ ನಾವು ಇದನ್ನು ಹೀಗೆ ತೊಗೊಂಡ್ಬಿಟ್ಟು ನೋಡಿ, ಇಲ್ಲಿ ಹೀಗೆ ನಾನು ಪ್ಲೇಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಬನ್ನಿ, ಈಗ ಫ್ರಂಟಲ್ಲಿ ಚೆಸ್ಟ್ ಮೇಲೆ ಕೂಡುವಂಥ ಪ್ಲೀಟ್ಸ್ನ ನಾವು ರೆಡಿ ಮಾಡ್ಕೊಳ್ಳೋಣ. ಫಸ್ಟು ನೀಟಾಗಿ ಅರೇಂಜ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಕೂಡ ಫ್ರೆಂಡ್ಸ್ ನೀವು ಮೆಜರ್ಮೆಂಟಲ್ಲಿ ನೋಡಿ, ಒಂದು ಮೊಳ ಇಲ್ಲಿ ಪಿನ್ ಹಾಕಿರ್ತೀವಲ್ಲ, ಇಲ್ಲಿಂದ ಒಂದು ಮೊಳಕ್ಕೆ ನೀವು ಫಸ್ಟು ಹೀಗೆ ನೀಟಾಗಿ ಪ್ಲೀಟ್ಸ್ನ ಹೀಗೆ ಅರೇಂಜ್ ಮಾಡ್ಕೋತಾ ಬರಬೇಕು. ನೋಡಿ, ಹೀಗೆ ನೀಟಾಗಿ 9 ಪ್ಲೀಟ್ಸ್ನ ನಾನು ಫಸ್ಟು ಅರೇಂಜ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, 1 2 3 4 5 6 7 8 9 ಹೀಗೆ ಅರೇಂಜ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ನೀಟಾಗಿ ಅರೇಂಜ್ ಮಾಡಿಕೊಂಡು ನೋಡಿ, ಒಂದು ಮೊಳದ ಉದ್ದ ನೋಡಿ, ಹೀಗೆ ಹೀಗೆ ಇಲ್ಲಿವರೆಗೂ ಫಸ್ಟು ನಾವು ನೀಟಾಗಿ ಐರನಿಂಗ್ ಮಾಡ್ಕೊಂಡ್ಬಿಡೋಣ. ಹೀಗೆ ಒಂದು ಸಜೆಷನ್ ಏನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಯಾವತ್ತೂ ಐರ್ನಿಂಗ್ ಮಾಡುವಾಗ ಜಸ್ಟ್ ಒನ್ ಸೈಡ್ ಮಾತ್ರ ಹೀಗೆ ಮಾಡಬೇಕು ಐರ್ನಿಂಗ್ನ. ಯಾವತ್ತೂ ಕೂಡ ನೋಡ್ಕೊಳ್ಳಿ. ಹೀಗೆ ಮಾಡಿ ಮತ್ತೆ ಹೀಗೆ ಉಲ್ಟಾ ಹಿಂಗೆ ಉಜ್ಜುತ್ತಾರಲ್ಲ, ಈ ಥರ ನಾವು ಯಾವತ್ತೂ ಹಾಗೆ ಮಾಡೋಕ್ಕೆ ಹೋಗ್ಬಾರ್ದು. ಐರ್ನಿಂಗ್ ಪಾಲಿಸಿ ಅಂದರೆ ಯಾವತ್ತೂ ಕೂಡ ಅಷ್ಟೇ, ಹಾಗೆ ಉಲ್ಟಾ ಉಜ್ಜಕ್ಕೆ ಹೋಗ್ಬಾರ್ದು. ಒನ್ ಸೈಡ್ ನೀವು ಯಾವ ಸೈಡ್ ಮಾಡ್ತಾ ಇದ್ದೀರಾ ಹಾಗೆ ಹೀಗೆ ಒನ್ ಸೈಡ್ ಐರ್ನಿಂಗ್ಗೆ ಮಾಡಬೇಕು. ನೋಡಿ, ಈಗ ನೀಟಾಗಿ ಪ್ಲೀಟ್ಸ್ ಎಷ್ಟು ಚೆನ್ನಾಗಿ ಅರೇಂಜ್ ಆಗಿ ನೀಟಾಗಿ ಎಷ್ಟು ಚೆನ್ನಾಗಿ ಕೂತಿದೆ ನೋಡಿ. ಇಲ್ಲೂ ಕೂಡ ಡಿಸ್ಟೆನ್ಸ್ ನಿಮಗೆ ಒಂದು ಮೊಳದಷ್ಟೇ ಈ ಎಂಡಿಂಗಲ್ಲಿ ಈ ಡಿಸ್ಟೆನ್ಸ್ ಇರಬೇಕು. ನೋಡ್ಕೊಂಡ್ರಲ್ಲ. ಈಗ ನೆಕ್ಸ್ಟ್ ಇದರಿಂದ ಮುಂದೆ ಮಾಡ್ಕೊಳ್ತಾ ಬರೋಣ ಬನ್ನಿ ಫ್ರೆಂಡ್ಸ್. ಇವಾಗ ನಾನು 2 ಕ್ಲಿಪ್ಸ್ನ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಹೀಗೆ ಹೀಗೆ ಮಾಡಿಕೊಂಡು ಇಲ್ಲಿಂದ ಏನು ಮಾಡಬೇಕು, ನಾವು ಪ್ಲೀಟ್ಸ್ನ ಸ್ವಲ್ಪ ಡಿಸ್ಟೆನ್ಸ್ನ ಚೇಂಜ್ ಮಾಡ್ತಾ ಬರಬೇಕು. ಲಾಂಗ್ ಡಿಸ್ಟೆನ್ಸಲ್ಲಿ ಈ ಪ್ಲೀಟ್ಸ್ನ ಕೂರಿಸ್ಕೋಬೇಕು. ಈ ಪ್ಲೀಟ್ಸ್ ನಿಮಗೆ ವೇಸ್ಟ್ ಮೇಲೆ ಕೂರುತ್ತೆ. ಸೊ ಇಲ್ಲಿ ನಾವು ಲಾಂಗ್ ಡಿಸ್ಟೆನ್ಸ್ನ ತಗೋಬೇಕು. ನೋಡಿ, ಹೀಗೆ ಮಾಡಿಕೊಂಡು ಐರ್ನಿಂಗ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಇಷ್ಟಾದಮೇಲೆ ಫ್ರೆಂಡ್ಸ್ ನೆಕ್ಸ್ಟು ನಾವು ನೆರಿಗೆನ ಪ್ಲೀಟ್ಸ್ ಮಾಡ್ಕೋಬೇಕು. ಬನ್ನಿ ನೋಡೋಣ. ನೋಡಿ, ನೆರಿಗೆನ ಮಾಡ್ಕೊಳ್ಳೋದಕ್ಕೆ ನಾವು ಫಸ್ಟು ಹೀಗೆ ಒಳಗಡೆ ಸಿಗಿಸ್ಕೋತೀವಲ್ಲ, ಈಗ ಇನ್ನರ್ ಕಾರ್ನರ್ ಅಂತ, ಆ ಕಾರ್ನರ್ನ ತಗೊಂಡು ನೋಡಿ ಇಷ್ಟು ಉದ್ದ ನಾವು ಗ್ಯಾಪ್ನ ಬಿಡಬೇಕಾಗುತ್ತೆ. ನೋಡಿ, ಅರ್ಧ ಮಾರು ಅಂತ ಹೇಳ್ತಾರಲ್ಲ ಹಾಗೆ ಮಾರಂತಾನೆ ತಗೊಳ್ಳಿ. ಈಗ ಇಷ್ಟು ಉದ್ದನ ಬಿಟ್ಬಿಡ್ಬೇಕು. ಇದು ಒಳಗಡೆ ನಮಗೆ ಒಂದು ಲೈನ್ ಸಿಗಿಸ್ಕೋತೀವಲ್ಲ ಇನ್ನರಲ್ಲಿ, ಅದಕ್ಕೋಸ್ಕರ ನಾವು ಇಷ್ಟು ಉದ್ದ ಬಿಡಬೇಕು. ಬಟ್ ತುಂಬ ದಪ್ಪ ಇದ್ದಾರೆ ಅನ್ನೋರಿಗೆ ನಾವು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಬಿಡಬೇಕಾಗತ್ತೆ. ಹಾಗೆ ದಪ್ಪ ಇದ್ದಾರೆ, ತುಂಬ ದಪ್ಪ ಇದ್ದಾರೆ ಅಂದರೆ ಫ್ರೆಂಡ್ಸ್ ನೀವು ಒಂದು ಸಜೆಷನ್ ಕೊಡಿ ಅವ್ರಿಗೆ, ಇನ್ನರ್ ಕಾರ್ನರಲ್ಲಿ 1 ಮೀಟ್ರ್ ಬಟ್ಟೆನ ಎಕ್ಸ್ಟ್ರಾ ಅಟ್ಯಾಚ್ ಮಾಡೋದಕ್ಕೆ ನೀವು ಸಜೆಷನ್ ಕೊಡಬೇಕಾಗತ್ತೆ. ನೋಡಿ, ಇವಾಗ ಅವರು ನಾನು ಮದುವೆ ಹುಡುಗಿ, ಇವಾಗ ನಾನು ಬ್ರೈಡ್ಸ್ಗೆ ಹೋಗ್ತಿದ್ದೀನಲ್ಲ, ಅವಳಿಗೆ ಇಷ್ಟೇ ಸಾಕು. ಸೊ ನಾನು ಒಂದು ಅರ್ಧ ಮಾರಷ್ಟು ಬಿಡ್ತಾ ಇದ್ದೀನಿ. ಇವಾಗ ನಾನು ಇಲ್ಲಿಂದ ನೆರಿಗೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಇವಾಗ ನೆರಿಗೆನ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಫಸ್ಟು 2 ಪ್ಲೀಟ್ಸ್ನ ಹೀಗೆ ದೊಡ್ಡದಾಗಿ ತಗೊಳ್ಳಿ. ನೋಡಿ, ಫಸ್ಟು 2 ಪ್ಲೀಟ್ಸ್ ದೊಡ್ಡದಾಗೆ ತಗೊಳ್ಳಿ. ನೆಕ್ಸ್ಟ್ ತಗೊಳ್ಳೋದನ್ನ ಹೀಗೆ ಚಿಕ್ಕದಾಗಿ ನೋಡಿ, ಅದಕ್ಕಿಂತ ಇದು ಚಿಕ್ಕ ಬರ್ತಾ ಇದೆ, ಈ ಥರ ಚಿಕ್ಕದಾಗಿ ತಗೊಳ್ಳಿ. ಆವಾಗ ನಿಮಗೆ ನೆರಿಗೆ ಜಾಸ್ತಿ ಕೂರುತ್ತೆ. ಬಟ್ ಫಸ್ಟ್ 2 ಪ್ಲೀಟ್ಸ್ ಮಾತ್ರ ಅಗಲ ಇರಲಿ, ನೆಕ್ಸ್ಟ್ ಬರೋದೆಲ್ಲ ಸ್ಮಾಲ್ ಇರಲಿ. ನೋಡಿ ನೋಡಿ ಹೀಗೆ ನಾನು ಆ ಹುಡುಗಿಗೂ ಕೂಡ 1 2 3 4 5 6 7 8 9 9 ಪ್ಲೀಟ್ಸ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಇಟ್ಕೊಂಡು ಫಸ್ಟು ನಾವು ಒಂದು ಪಿನ್ನ ಹಾಕೊಳ್ಳೋಣ. ಹಾಕೋತಾ ಇದ್ದೀನಿ ನೋಡಿ, ಪಿನ್ನ ಹಾಕ್ಕೊಂಡು ಈಗ ಟೇಬಲ್ ಮೇಲೆ ಹಾಕೊಳ್ಳೋಣ ಬನ್ನಿ. ನೋಡಿ, ಹೀಗೆ ಅರೇಂಜ್ ಮಾಡಿಕೊಂಡು ಇಲ್ಲಿಗೆ ಒಂದು ಕ್ಲಿಪ್ನ ಹಾಕೋತಾ ಇದ್ದೀನಿ ನಾನು. ಫ್ರೆಂಡ್ಸ್, ಈ ಥರ ಕ್ಲಿಪ್ಸ್ ಎಲ್ಲ ನಿಮಗೆ ಅಮೆಝಾನು, ಮೀಶೋ ಎಲ್ಲಿ ಬೇಕಾದರೂ ಸಿಗುತ್ತೆ. ನೀವು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೋಬೋದು. ಒಂದು ಕ್ಲಿಪ್ ಇದ್ದಾಗ ನೀವು ಯಾವುದೇ ಒಂದು ಸಹಾಯ ತಗೊಳ್ದೇನೆ ನೀವೇ ಒಬ್ಬರೇ ನೀವು ಈ ಪ್ಲೀಟ್ಸ್ನ ನೀವು ಮಾಡ್ಕೊಬೋದು. ನೋಡಿ, ಇವಾಗ ಇದನ್ನು ಅರೇಂಜ್ ಮಾಡ್ಕೊತಾ ಇದ್ದೀನಿ ಫಸ್ಟ್. ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲೊಂದು ಪಿನ್ ಹಾಕಿದೆ, ಇಲ್ಲೊಂದು ಹಾಕಿದ್ದೀನಿ, ಇಲ್ಲೊಂದು 3 ಪಿನ್ ಹಾಕಿ ಹೀಗೆ ಅರೇಂಜ್ ಮಾಡಿಕೊಂಡು ಇವಾಗ ಇದ್ರ ಮೇಲೆ ಐರ್ನಿಂಗ್ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟು ಇದನ್ನು ನೀಟಾಗಿ ಅರೇಂಜ್ ಮಾಡಿಕೊಂಡು ಫ್ರೆಂಡ್ಸ್ ನೋಡಿ, ಇಲ್ಲೇನು ಗ್ಯಾಪ್ ಜಾಸ್ತಿ ಕೊಡೋದು ಬೇಡ, ನಾವು ಜಸ್ಟು ಹೀಗೆ ನೀಟಾಗಿ ಹೀಗೆ ಅರೇಂಜ್ ಮಾಡಿಕೊಂಡು ಪ್ಲೀಟ್ಸ್ ಎಲ್ಲ ಹೀಗೆ ಇಟ್ಕೊಂಡು ಜಸ್ಟ್ ಹೀಗೆ ಐರನ್ ಮಾಡ್ಕೊಳ್ಳಿ.
ಈಗ ಎಡ್ಜಸ್ಸಲ್ಲಿ ಮಾತ್ರ ಸ್ವಲ್ಪ ಈ ಥರ ಗ್ಯಾಪ್ ಕಾಣೋ ಥರ ನೀಟಾಗಿ ಈಗ ಇಟ್ಕೊಂಡು ನೀಟಾಗಿ ಒಂದೊಂದೇ ಪ್ಲೀಟ್ಸ್ ಈಗ ಕಾಣಬೇಕು. ಈಗ ಅರೇಂಜ್ ಮಾಡಿಕೊಂಡು ಆಮೇಲೆ ಇಲ್ಲಿ ಐರ್ನಿಂಗ್ನ ಕೂರಿಸ್ಕೊಳ್ಳಿ, ಆವಾಗ ಚೆನ್ನಾಗಿ ಕಾಣುತ್ತೆ. ನೋಡಿ ಹೀಗೆ ಐರ್ನಿಂಗ್ ಕೂರಿಸ್ತಾ ಇದ್ದೀನಿ ನಾನು. ಈಗ ಹೀಗೆ ನೀಟಾಗಿ ಐರ್ನಿಂಗ್ ಮಾಡ್ಕೊಂಡ್ಬಿಡ್ಬೇಕು. ಇವಾಗ ಇಷ್ಟಾದಮೇಲೆ ಫ್ರೆಂಡ್ಸ್ ಇದನ್ನು ನೀವು ಸ್ಯಾರಿನ ಫುಲ್ಲು ಹೀಗೆ ಉಲ್ಟಾ ಹಾಕೋಬೇಕಾಗುತ್ತೆ. ಉಲ್ಟಾ ಹಾಕ್ಕೊಂಡು ಈಗ ಆಲ್ರೆಡಿ ನಾವು ಸೆರಗು ಮಾಡಿದ್ದೀವಲ್ಲ ಪ್ಲೀಟ್ಸು, ಅದನ್ನು ಹೀಗೆ ಹೆಗ್ಲ ಮೇಲೆ ಹಾಕೊಬೇಕು. ತೋರಿಸ್ತೀನಿ ಹೇಗೆ ಅಂತ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ಸೆರಗು ಮಾಡಿದ್ದೀನಲ್ಲ ಪ್ಲೇಟ್ನ, ಅದನ್ನು ಹೀಗೆ ನಾವು ಹೆಗ್ಲ ಮೇಲೆ ಹೀಗೆ ಉಲ್ಟಾ ಹಾಕೋಬೇಕು ಫ್ರೆಂಡ್ಸ್. ನೋಡಿ ಉಲ್ಟಾ ಹಾಕೊಂಡಿದ್ದೀನಿ, ಕಟ್ ಮಾಡಿ ಹೀಗೆ ನಾವು ನೆರಿಗೆ ಮಾಡಿದ್ದೀವಲ್ಲ ಅದನ್ನು ಫಸ್ಟು ಹೀಗೆ ಉಲ್ಟಾ ಹಾಕೋಬೇಕಾಗುತ್ತೆ ನಾವು ಟೇಬಲ್ ಮೇಲೆ. ನೋಡಿ ಹೀಗೆ ನೀಟಾಗಿ ಇದು ನೆರಿಗೆ ಮಾಡಿದ್ನ ಉಲ್ಟಾ ಇಟ್ಕೊಂಡು ಅದ್ರ ಮೇಲೆ ನಾವು ಹೀಗೆ ಹಾಕೋಬೇಕು. ಇವಾಗ ಸೀದಾ ಬರ್ತಾ ಇದೆ ನೋಡಿ. ನಾವು ಸ್ಟಾರ್ಟಿಂಗ್ ಉಲ್ಟಾ ಅದನ್ನು ಮಡ್ಚ್ಕೊಂಡಾಗ ನಾವು ಇದನ್ನು ಹಾಕೋತಾ ಇದೀವಿ ಅಂದಾಗ ನೋಡಿ ಹೀಗೆ ಸೀದಾ ಬರುತ್ತೆ. ಇದಾದ್ಮೇಲೆ ನಾವು ಇವಾಗ ಇನ್ನೊಂದು ಫೋಲ್ಡ್ನ ಮಾಡ್ಕೋಬೇಕು. ಇದಾದಮೇಲೆ ಫ್ರೆಂಡ್ಸ್ ನೋಡಿ ಹೀಗಿದೆಯಲ್ಲ, ಫಸ್ಟು ಈ ಕಡೆಯಿಂದ ನೀಟಾಗಿ ಒಂದು ಅರ್ಧ ಈ ಥರ ಫೋಲ್ಡ್ ಮಾಡ್ಕೊಬೇಕು. ಈ ಕಡೆಯಿಂದನೂ ಹೀಗೆ ಅರ್ಧಕ್ಕೆ ಹೀಗೆ ಫೋಲ್ಡ್ ಮಾಡ್ಕೊಬೇಕು. ನೋಡಿ ಹೀಗೆ ಹೀಗೆ ಮಾಡಿಬಿಟ್ಟು ಇವಾಗ ಇದನ್ನು ಫುಲ್ಲು ನೀಟಾಗಿ ಹೀಗೆ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಇದನ್ನು ಹೀಗೆ ಉಲ್ಟಾ ತಗೊಳ್ಳೋಣ. ನೋಡ್ತಾ ಇದ್ದೀರಾ ಎಷ್ಟು ಚೆಂದ ಕಾಣ್ತಾ ಇದೆ ನೋಡಿ. ಹೀಗೆ ನೀಟಾಗಿ ಹೀಗೆ ಸುತ್ಕೋತಾ ಬನ್ನಿ. ನೋಡಿ ಹೀಗೆ ಮಾಡಿಕೊಂಡು ಇದನ್ನು ಹೀಗೆ ಮಾಡಿಕೊಂಡು ಸೈಡಲ್ಲಿ ಪಿನ್ ಹಾಕ್ಕೊಂಡ್ಬಿಟ್ರೆ ನಿಮಗೆ ಬಾಕ್ಸ್ ಫೋಲ್ಡಿಂಗ್ ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಸ್ಯಾರಿ ಪ್ರಿಪ್ಲೇಟಿಂಗ್ ಆಯಿತು. ಬಾಕ್ಸ್ ಫೋಲ್ಡಿಂಗ್ ಎಷ್ಟು ನೀಟಾಗಿ ಅರೇಂಜ್ ಆಗಿದೆ ನೋಡ್ತಾ ಇದ್ದೀರಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ಏಕೆಂದರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದೇ ಥರ ನೀವು ಬಾಕ್ಸ್ ಫೋಲ್ಡಿಂಗ್ ಮಾಡಿ ನಿಮ್ಮ ಫಂಕ್ಷನ್ಗಳಿಗೆ ನೀವು ಮೊದಲೇ ಈ ಥರ ಪ್ರಿಪೇರ್ ಮಾಡಿಕೊಂಡು ಫಂಕ್ಷನ್ಗೆ ಹೋಗುವಾಗ ಒಂದು 5 ಮಿನಿಟ್ಸಲ್ಲಿ ನೀವು ಸ್ಯಾರಿ ಡ್ರಾಪಿಂಗ್ನ ಮಾಡ್ಕೋಬೋದು. ನಿಮ್ಗೆ ಇಷ್ಟ ಆದರೆ ನನಗೊಂದು ಕಮೆಂಟ್ ಮಾಡಿ. Thank you.